ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಇಮಾಮ್. ಪರಿಶಿಷ್ಟ ಜಾತಿ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಈ ಆ್ಯಪನ್ನು ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ನಾನು ಚಿಕ್ಕದಾಗಿ ಒಂದು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಈ ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಮೊಬೈಲ್ ಸಂಖ್ಯೆಯನ್ನು ಕೇಳುತ್ತೆ. ಈಗ ಡಮ್ಮಿಯಾಗಿ ನಾನು ಏಯ್ಟ್ ಸೆವೆನ್ ನಂಬರನ್ನು ಎಂಟ್ರಿ ಮಾಡೋದ್ರ ಮೂಲಕ ಇದಕ್ಕೆ ಲಾಗಿನ್ ಆಗ್ತಾ ಇದ್ದೀನಿ. ಒ ಟಿ ಪಿ ಕೇಳುತ್ತೆ. O T P one two three four ಅಂತ ಕೊಡಿ. ಇದು ಮುಂದುವರೆದ ನಂತರ ಸಮೀಕ್ಷೆಯನ್ನು ಪ್ರಾರಂಭಿಸಿ ಅಂತ ಹೇಳಿದೆ. ಇಲ್ಲಿ ವೋಟರ್ ಲಿಸ್ಟಲ್ಲಿರ್ತಕ್ಕಂಥ ಸರ್ವೆ ನಂಬರನ್ನು ಕೇಳುತ್ತೆ. ನಾನು ಡಮ್ಮಿಯಾಗಿ ಒಂದು ಐದು ನಂಬರನ್ನು ಕೊಟ್ಟಿದ್ದೀನಿ. ಪರಿಶಿಷ್ಟ ಜಾತಿಯಲ್ಲಿ ಯಾವೆಲ್ಲ ಮಾಹಿತಿಯನ್ನು ಕೇಳುತ್ತೆ ಅಂತೇಳಿ ನಾವು ಮೊದಲನೇದಾಗಿ ಪರಿಶಿಷ್ಟ ಜಾತಿಯ ಬಗ್ಗೆನೇ ಇಲ್ಲಿ ಆಯ್ಕೆ ಮಾಡೋಣ. ಇಲ್ಲಿ ಆಯ್ಕೆ ಮಾಡಿ ಅಂತೇಳಿ ಪರಿಚಿ ಪಡಿತರ ಚೀಟಿ ಮತ್ತು ಆಧಾರ್ ಸಂಖ್ಯೆ ಅಂತ ಹೇಳಿದೆ. ನಾನು ಪಡಿತರ ಚೀಟಿಯನ್ನು ಆಯ್ಕೆ ಮಾಡ್ತೀನಿ. ಪಡಿತರ ಚೀಟಿ ಇದ್ರೇ ಸುಲಭವಾಗಿ ಎಲ್ಲ ಮಾಹಿತಿಗಳು ನಮಗಲ್ಲಿ ಮುಂದುವರೆದು ಬೇಕಾಗಿರ್ತಕ್ಕಂಥ ಮಾಹಿತಿಗಳು ಸಿಗ್ತಾ ಹೋಗ್ತವೆ ಅಂಥೇಳಿ. ಇಲ್ಲಿ ಪಡಿತರ ಚೀಟಿ ಸಂಖ್ಯೆಯನ್ನು ನಮೂದು ಮಾಡಬೇಕು. ಇದಾದ ನಂತರ ಸಬ್ಮಿಟನ್ನು ಕೊಟ್ಟ ತಕ್ಷಣ ನಮಗೆ ಆ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಮಾಹಿತಿಯನ್ನು ಇಲ್ಲಿ ಬರ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಕುಟುಂಬದಲ್ಲಿ ಸುಮಾರು ಒಂದು ಆರು ಜನ ಸದಸ್ಯರಿದ್ದಾರೆ. ಇಲ್ಲಿ ಪುರುಷ ಸದಸ್ಯರ ಮೇಲೇ ಇವರಿಗಾಗಲೇ ಕುಟುಂಬದ ಮುಖ್ಯಸ್ಥರನ್ನು ನಿಯೋಜಿಸಿ ಅಂಥೇಳಿ ಪುರುಷ ಸದಸ್ಯರ ಮೇಲೇ ಇದೆ. ಈಗ ಉದಾಹರಣೆಗೆ ಇಲ್ಲಿ ಇವ್ರ ವಯಸ್ಸು ನಲವತ್ನಾಲ್ಕು, ಇವ್ರದ್ದು ಮೂವತ್ತೆಂಟು, ಇವರಿಬ್ಬರ ಮೇಲೆ ಹೈಲೈಟ್ ಆಗಿ ತೋರಿಸ್ತಾ ಇದೆ. ಈಗ ಇಬ್ಬರಲ್ಲಿ ನಾವು ಒಬ್ಬರನ್ನ ಹೆಡ್ ಆಫ್ the family ಅಂತೇಳಿ ಆಯ್ಕೆ ಮಾಡಬೇಕಾಗುತ್ತೆ. ನಾನು ಈ ಮೊದಲನೇ ಇರ್ತಕ್ಕಂಥ ವ್ಯಕ್ತಿಯನ್ನೇ ಕುಟುಂಬದ ಮುಖ್ಯಸ್ಥನನ್ನಾಗಿ ಇಲ್ಲಿ ಆಯ್ಕೆ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ನಾವು ಕುಟುಂಬದ ಸದಸ್ಯರನ್ನು ತೆಗಿತಕ್ಕಂಥ ಮತ್ತು ಸೇರಿಸ್ತಕ್ಕಂಥ ಕೆಲಸವನ್ನು ಇಲ್ಲೇ ಮಾಡ್ಬೋದು. ಈಗ ಉದಾಹರಣೆಗೆ ಮದುವೆಯಾಗಿ ಹೋಗಿರ್ತಕ್ಕಂಥವ್ರನ್ನ ಈ ಕುಟುಂಬದಿಂದ ಕೈ ಬಿಡ್ಬೋದು, ಡೆತ್ ಆಗಿರೋರನ್ನ ತೆಗಿಬೋದು. ಹಾಗೆ ಕುಟುಂಬದ ಸದಸ್ಯರನ್ನ ಸೇರಿಸಿ ಅಂತೇಳಿ ಆಯ್ಕೆ ಮೇಲೆ ಇದೆ. ಇಲ್ಲಿ ಈ ಆಯ್ಕೆಯನ್ನು ಕ್ಲಿಕ್ ಮಾಡಿದ ತಕ್ಷಣ ಅವರ ಹೆಸರು, ಹುಟ್ಟಿದ ದಿನಾಂಕ ಮತ್ತು ಲಿಂಗವನ್ನು ಆಯ್ಕೆ ಮಾಡೋದ್ರ ಮೂಲಕ ನಾವು ಆ ಕುಟುಂಬದ ಸದಸ್ಯರನ್ನು ಇಲ್ಲಿ ನಾವು ಸೇ ಹೆಚ್ಚುವರಿಯಾಗಿ ಸೇರಿಸಲಬಹುದು ಅಂತೇಳಿ. ಈಗ ಮುಂದುವರೆದು ನಾವು ಸಮೀಕ್ಷೆಯನ್ನು ಮುಂದುವರಿಸೋಣ. ಇಲ್ಲಿ ಒಂದು ಒಪ್ಪಿಗೆ ಪತ್ರವನ್ನು ಕೇಳುತ್ತೆ. ಇದನ್ನು ನಾವು ಟಿಕ್ ಮಾರ್ಕನ್ನು ಕೊಟ್ಟು ಇಲ್ಲಿ ಪ್ರೊಸೀಡ್ ಕೊಟ್ಟ ತಕ್ಷಣ ನೆಕ್ಸ್ಟ್ ಪೇಜ್ ಓಪನ್ ಆಗ್ತಾ ಹೋಗುತ್ತೆ. ಇಲ್ಲಿ ಭಾವಚಿತ್ರ, ಅದ್ರ ಜೊತೆಗೆ ಪಡಿತರ ಸಂಖ್ಯೆ, ಇವನ್ನೆಲ್ಲ ಮಾಹಿತಿ ಇದೆ. ಆದರೆ ಇವು ಯಾವ ಕೂಡ ಅಷ್ಟೊಂದು ಹೈಲೈಟಾಗಿ ಕಾಣ್ತಾ ಇಲ್ಲ. ಇವು ಹೈಲೈಟಾಗಿ ಕಾಣಬೇಕು ಅಂತಂದ್ರೆ ನೀವು ಈ ಈ ಆ್ಯಪನ್ನು ನಾವು ಡಾರ್ಕ್ ಮೋಡಿಗೆ ತಗೊಂಡ್ಕೊಂಡು ಹೋದಾಗ ಇವೆಲ್ಲ ಮಾಹಿತಿ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಡಾರ್ಕ್ ಮೋಡಲ್ಲಿ ತಗೊಂಡು ಹೋಗೋದು ಹೇಗೆ ಅಂತಂದರೆ, ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗನ್ನು ಓಪನ್ ಮಾಡಿಕೊಡ್ರಿ. ಸೆಟ್ಟಿಂಗನ್ನು ಓಪನ್ ಮಾಡಿಕೊಂಡು ಈಗ ಉದಾಹರಣೆಗೆ ನಿಮ್ಮ ಫೋನಲ್ಲಿ ಈ ಥರ ಸೆಟ್ಟಿಂಗ್ ಬರುತ್ತೆ. ಇಲ್ಲಿ ಡಾರ್ಕ್ ಅಂಥೇಳಿ ಸರ್ಚ್ ಮಾಡ್ತಾ ಹೋಗ್ರಿ. ಇಲ್ಲಿ ಡಾರ್ಕ್ ನೋಡ್ರಿ, ಇಲ್ಲಿ ಪರಿಶಿಷ್ಟ ಜಾತಿ ಸಮೀಕ್ಷೆ ಅಂತೇಳಿ ಇದು ಆಫ್ ಇದೆ. ಇದನ್ನು ನೀವು ಆನ್ ಮಾಡಿಕೊಡ್ರಿ. ಆನ್ ಮಾಡಿದ ತಕ್ಷಣವೇ ನಿಮ್ಮ ಈ ಆ್ಯಪ್ ಡಾರ್ಕ್ ಮೋಡಲ್ಲಿ ಬರುತ್ತೆ. ಆಗ ಇಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ ಅಂಥೇಳಿ. ಈಗ ಉದಾಹರಣೆಗೆ ಇಲ್ಲಿ ಭಾವಚಿತ್ರ ಅಂಥೇಳಿದೆ. ಈಗ ನಾನು ಒಂದು ಫೋಟೋವನ್ನು ಕ್ಲಿಕ್ ಮಾಡ್ತೀನಿ. ಇದು ಎಷ್ಟು ಎಮ್ ಬಿ ಕೆ ಬಿಯಲ್ಲಿ ಇರಬೇಕು ಅಂತಕ್ಕಂಥ ಬಗ್ಗೆ ಚಿಂತೆ ಮಾಡಬೇಡ್ರಿ. ನೀವು ಫೋಟೋ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ಟು ತಗೊಳುತ್ತೆ. ಅದಾದ ನಂತರ ಅವ್ರ ಮನೆ ಸಂಖ್ಯೆ ವಿವರನ್ನೆಲ್ಲ ಕೊಡ ಕೇಳ್ತಾ ಹೋಗುತ್ತೆ. ನೆಕ್ಸ್ಟು ಸಂಬಂಧವನ್ನು ಕೇಳ್ತಾ ಹೋಗುತ್ತೆ. ಈಗ ಉದಾಹರಣೆಗೆ ಕುಟುಂಬದ ಮುಖ್ಯಸ್ಥರು ಅವ್ರ ಜೊತೆಗಿರ್ತಕ್ಕಂಥ ಸಂಬಂಧ ಏನೇನು ಅಂತೇಳಿ, ತಾಯಿ, ಹೆಂಡತಿ, ಮಗು, ಈ ಥರ ಎಲ್ಲ ನೀವು ಸಂಬಂಧಗಳನ್ನು ಕೊಡ್ತಾ ಹೋಗ್ರಿ.
ನಾನಿಲ್ಲಿ ಸುಮ್ಮನೆ ಡಮ್ಮಿಯಾಗಿ ನಿಮಗೆ ಆಯ್ಕೆ ಮಾಡ್ತಾ ಇದ್ದೀನಿ. ಮಗಳು ಮಗ ಅಂಥೇಳಿ ಕೊಡ್ತೀನಿ ಇವರಿಗೆ. ಪೃಥ್ವಿರಾಜ್, ಕಾವ್ಯ ಮಗಳು ಪೃಥ್ವಿರಾಜ್ ಮಗ ಅಂಥೇಳಿ. ಅದಾದ ನಂತರ ಜಾತಿಯನ್ನು ಕೇಳುತ್ತೆ. ಜಾತಿ ಕಾಲಮನ್ನು ಆಯ್ಕೆ ಮಾಡಿದಾಗ ನಾವು ಇಲ್ಲಿ ಸುಮಾರು ಜಾತಿಗಳಿದ್ದಾವೆ. ನಿಮ್ಮ ಊರಲ್ಲಿ ಯಾವ ಜಾತಿ ಹೆಚ್ಚಿದೆ ಅಂಥೇಳಿ ನೋಡ್ಕೊಡ್ರಿ ಎಸ್ ಸಿಯಲ್ಲಿ. ನೀವು ಇವನ್ನೆಲ್ಲ ಹುಡ್ಕೊಳ್ತಾ ಕೂತ್ಕೊಳ್ಳೋಕ್ಕಿಂತ ಇಲ್ಲಿ ಆಯ್ಕೆ ಮಾಡಿ ಎಲ್ಲಿ ನೀವು ಆ ಜಾತಿ ಸಂಖ್ಯೆಯನ್ನು ಹಾಕಿದರೆ ಸಾಕು, ಆ ಜಾತಿ ಬರುತ್ತೆ. ಇಲ್ಲಿ ನಾನು ಇವರು ಜೋಗಿಯವರಾಗಿರೋದ್ರಿಂದ ನಾನು ನಲ್ವತ್ತೊಂದು ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡ್ತೀನಿ. ಎಲ್ರಿಗೂ ಕೂಡ ಜಾತಿಯನ್ನು ಕೇಳ್ತಾ ಹೋಗುತ್ತೆ, ಎಲ್ಲರೂ ಕೂಡ ಜಾತಿಯನ್ನು ಎಂಟ್ರಿ ಮಾಡ್ತಾ ಹೋಗಬೇಕು. ಕುಟುಂಬದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೋ ಎಲ್ರಿಗೂ ಕೂಡ ಸೇಮ್ ಆಯ್ಕೆಯನ್ನೇ ಕೇಳುತ್ತೆ. ಒಂದು ವೇಳೆ ಅವರು ಪರಿಶಿಷ್ಟ ಜಾತಿಯಿಂದ ಮದುವೆಯಾಗಿ ಬಂದಿದ್ದರು ಅಂತಂದರೆ ಇಲ್ಲಿ ನಾವು ಅವ್ರ ಜಾತಿಯನ್ನು ಯಾವುದು ಅಂಥೇಳಿ ಕೇಳಿ ನಮೂದು ಮಾಡಬೇಕಾಗುತ್ತೆ. ನೆಕ್ಸ್ಟು ಅವರು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಗೆ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಾ, ಹೌದು ಅಂತ ಹಾಕಿದರೆ ಸಾಕು. ಫೋನ್ ನಂಬರನ್ನು ಕೇಳುತ್ತೆ. ಕ ಕಡ್ಡಾಯವಾಗಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಲೇಬೇಕಾಗುತ್ತೆ, ಇಲ್ಲಾಂದರೆ ಇದು ಮುಂದುವರೆದು ಹೋಗೋದಿಲ್ಲ. ನಾನೀಗ ಸುಮ್ಮನೆ ಒಂದು ಡಮ್ಮಿ ನಂಬರನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಮುಂದುವರೆದು ನಾವು ಸಮೀಕ್ಷೆಯನ್ನು ಮುಂದುವರಿಸಿದಾಗ ಮುಂದಿನ ಪೇಜಿಗೆ ಇದು ಹೋಗುತ್ತೆ. ಇಲ್ಲಿ ಅವ್ರಿಗೆ ಸಂಬಂಧಪಟ್ಟಂಗೆ ಲಿಂಗ ಆಲ್ರೆಡಿ ಇದು ಆಲ್ರೆಡಿ ತೊಗೊಂಡಿರುತ್ತೆ. ನಾವು ವಯಸ್ಸನ್ನು ನೋಡಿ ಹೆಚ್ಚು ಕಮ್ಮಿ ಏನಾದರೂ ವ್ಯತ್ಯಾಸ ಇತ್ತು ಅಂದರೆ ವಯಸ್ಸನ್ನು ತಿದ್ದುಪಡಿ ಮಾಡ್ಬೋದು. ಆಧಾರ್ ಸಂಖ್ಯೆಯನ್ನು ಆಲ್ರೆಡಿ ತಗೊಂಡಿದೆ. ವೈವಾಹಿಕ ಸ್ಥಾನಮಾನ ಇದೆ. ಉದಾಹರಣೆಗೆ ಮದುವೆ ಆಗಿತ್ತು ಅಂತಂದರೆ ಮದುವೆ ಅಂತ ಹಾಕೋದು, ವಿವಾಹ ಅಂಥೇಳಿ. ಅದ್ರ ಜೊತೆಗೆ ವಿಧವೆಯರಾಗಿದ್ದರು ವಿಧವೆಯ ಬಹುಪತ್ನಿತ್ವ ಇವೆಲ್ಲ ಇದ್ದಾವೆ. ಇವುಗಳನ್ನೆಲ್ಲ ಆಯ್ಕೆಯನ್ನು ನೋಡ್ತಾ ನೀವು ಆಯ್ಕೆಯನ್ನು ಮಾಡ್ತಾ ಹೋಗ್ರಿ. ಇದಾದ ನಂತರ ವಿವಾಹವಾದಾಗ ಅವ್ರ ವಯಸ್ಸು ನಾನು ಡಮ್ಮಿಯಾಗಿ ಹಾಕ್ತಾ ಹೋಗ್ತೀನಿ. ಮುಂದುವರೆದು ವಿದ್ಯಾಭ್ಯಾಸದ ವಿವರವನ್ನು ಕೇಳ್ತಾ ಹೋಗುತ್ತೆ. ಸದಸ್ಯರ ಈಗ ವಿದ್ಯಾಭ್ಯಾಸ ಅನಕ್ಷರಸ್ಥ ಇಲ್ಲ ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ಈ ಥರ ಎಲ್ಲ ಇದ್ದಾವೆ. ಎಸ್ ಎಲ್ ಸಿ ತೇರ್ಗಡೆಯಾಗಿ ಬಿಟ್ಟಿದ್ದರೆ ಮುಂದೆ, ಇಲ್ಲ ಪ್ರೌಢ ಶಿಕ್ಷಣವನ್ನು ಪಡೀತಾ ಇದ್ದರೆ ಅಂಥೇಳಿ ಹಾಕಬೇಕು. ನೆಕ್ಸ್ಟ್ ಶಾಲೆ ವಿಧ ಇದೆ. ಇಲ್ಲಿ ಅನಕ್ಷರಸ್ಥರನ್ನು ಕೊಟ್ಟ ತಕ್ಷಣವೇ ಅವ್ರ ಹೆಸರು ಇಲ್ಲಿ ಮುಂದುವರೆದ ಆಯ್ಕೆ ಶಾಲೆ ವಿಧದಲ್ಲಿ ಅನಕ್ಷರಸ್ಥರಿಗೆ. ಉದಾಹರಣೆಗೆ ನಾನಿಲ್ಲಿ ಮೊದಲನೇ ವ್ಯಕ್ತಿ ಶಿವಕುಮಾರಪ್ಪ ಅಂತೇಳಿದೆ. ಇವರನ್ನು ನಾವು ಅನಕ್ಷರಸ್ಥರು ಅಂತ ತೋರಿಸಿದಾಗ ಅವ್ರಿಗೆ ಇಲ್ಲಿ ಶಾಲೆ ವಿಧ ಬರೋದೇ ಇಲ್ಲ, ಆಟೋಮೆಟಿಕ್ಲಾಗಿ ಡಿಲೀಟ್ ಆಗಿರುತ್ತೆ. ಎಲ್ಲರೂ ಸಾಮಾನ್ಯವಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಾರೆ. ಕನ್ನಡ ಮೀಡಿಯಮ್ಮು ಮತ್ತು ಕಾನ್ವೆಂಟ್ ಶಾಲೆ ಇತ್ತು ಅಂತಂದ್ರೆ ಅವುಗಳು ಕೂಡ ಆಯ್ಕೆಯಲ್ಲಿ ಇಲ್ಲೆಲ್ಲವೂ ಇದ್ದಾವೆ. ಅವ್ರನ್ನ ಮಾಹಿತಿಯನ್ನು ಕೇಳಿ ಅವುಗಳನ್ನು ತುಂಬಿ ಮುಂದುವರೆದು ಶಾಲೆ ಬಿಟ್ಟಿದ್ರ ಅಂಥೇಳಿದೆ. ಇಲ್ಲಿ ಹೌದು ಅಂತ ಕೊಟ್ಟರೆ ಮುಂದುವರೆದ ಆಯ್ಕೆಗಳು ಬರ್ತವೆ. ಈಗ ಉದಾಹರಣೆಗೆ ನಾನು ಪೃಥ್ವಿರಾಜ್ ಹೌದು ಅಂತ ಕೊಡ್ತೀನಿ. ಇಲ್ಲಿದೆ ಪೃಥ್ವಿರಾಜ್ ಎಷ್ಟನೇ ವಯಸ್ಸಿನಲ್ಲಿ ಶಾಲೆಯನ್ನು ಬಿಟ್ಟಿದ್ದಾರೆ, ನಾನು ಹದಿನೈದು ಅಂತ ಹಾಕಿದ್ದೀನಿ. ಶಾಲೆ ಬಿಡುವಾಗ ಓದ್ತಾ ಇದ್ದಂಥ ತರಗತಿ ಎಂಟು.
ಹದಿನೇಳು ವಯಸ್ಸಿನ ನಂತರ ಇವರು ಶಿಕ್ಷಣವನ್ನು ಸ್ಥಗಿತಗೊಳಿಸಿದ್ದಾರಾ ಅಂಥೇಳಿ, ಇಲ್ಲ ಅಂತಲೇ ಹಾಕ್ತೀನಿ. ನೆಕ್ಸ್ಟು ಇವರು ಮೀಸಲಾತಿಯಿಂದ ಪಡೆದಿರ್ತಕ್ಕಂಥ ಸೌಲಭ್ಯಗಳೇನಾದರೂ ಇದಾವ ಅಂಥೇಳಿ. ಉದಾಹರಣೆಗೆ ಇಲ್ಲಿ ಇಂಜಿನಿಯರ್ ಕೋರ್ಸಿಗೆ ಪ್ರವೇಶ ಆಗಿರ್ಬೋದು, ಇಲ್ಲ ಹಾಸ್ಟೆಲ್ ವಸತಿ, ಇವೆಲ್ಲವಿದ್ದಾವೆ. ವಿದ್ಯಾರ್ಥಿ ವೇತನವನ್ನು ಆಯ್ಕೆ ಮಾಡ್ತಾ ಹೋಗ್ತೀನಿ ನಾನು. ಡಮ್ಮಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಅವರು ಯಾವುದು ಸೌಲಭ್ಯವನ್ನು ಸರ್ಕಾರದಿಂದ ಪಡೆದಿದ್ದಾರೆ ಶೈಕ್ಷಣಿಕವಾಗಿ ಅಂತ ನಮೂದು ಮಾಡಿ. ಹಾಸ್ಟೆಲ್ ಕೂಡ ಇಲ್ಲಿ ಕೇಳುತ್ತೆ, ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರ ಅಥವಾ ಇತರೆ ಅಂಥೇಳಿ. ನಾನು ನಿಮಗೆ ಮೆಟ್ರಿಕ್ ಪೂರ್ವ ಅಂಥೇಳಿ ಕೊಟ್ಟು ಮುಂದಿನ ಆಯ್ಕೆಗೆ ಹೋಗ್ತಾ ಇದ್ದೀನಿ. ವಿದ್ಯಾರ್ಥಿ ವೇತನ ಪಡೆದಿದ್ದಾರಾ ಅಂಥೇಳಿದೆ, ಅವ್ರನ್ನ ಕೇಳಿ ಪಡೆದಿದ್ದರೆ ವಿದ್ಯಾರ್ಥಿ ವೇತನವನ್ನು ಹಾಕ್ತಾ ಹೋಗ್ರಿ. ನಾನು ಯಾವುದು ಇಲ್ಲ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ಪೇಜಿಗೆ, ಮುಂದುವರೆದ ಪೇಜಿಗೆ ಹೋಗೋಣ. ಇಲ್ಲಿ ಹಾಲಿ ಮಾಡುತ್ತಿರುವ ಕೆಲಸ ಇದೆ. ಕೆಲಸ ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾಯಿದ್ದಾರೆ ಅಥವಾ ಸರ್ಕಾರಿ ಕೆಲಸನ ಅಂಥೇಳಿ. ನೀವು ತೊಡಗಿರ್ತಕ್ಕಂಥ ಉದ್ಯೋಗ, ವ್ಯಾಪಾರ, ಉದ್ಯೋಗದ ಬಗ್ಗೆ ಮಾಹಿತಿ ಇದೆ. ಮತ್ತು ಇಲ್ಲಿ ವಾರ್ಷಿಕ ಆದಾಯ ಕೂಡ ಕುಟುಂಬದ ಎಷ್ಟು ಅಂಥೇಳಿ ಇಲ್ಲೆಲ್ಲ ಇದೆ. ಈ ಮಾಹಿತಿನೆಲ್ಲ ತುಂಬಬೇಕಾಗುತ್ತೆ. ಮಾಹಿತಿ ತುಂಬದೆ ಹೊರತು ಇದು ಮುಂದಿನ ಪೇಜಿಗೆ ಹೋಗೋದಿಲ್ಲ. ಹಾಗಾಗಿ ಕಡ್ಡಾಯವಾಗಿ ಎಲ್ಲ ಮಾಹಿತಿಯನ್ನು ತುಂಬಲೇಬೇಕಾಗಿರುತ್ತೆ ಅಂಥೇಳಿ ನಾನು ನಿಮಗಿಲ್ಲಿ ಡಮ್ಮಿಯಾಗಿ ಹೌದು ಇಲ್ಲ ಅಂಥೇಳಿ ಆಯ್ಕೆಯನ್ನು ಮಾಡ್ತಾ ಇದ್ದೀನಿ. ಇವರು ಯಾವುದಾದ್ರೂ ಸರ್ಕಾರದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಪಿಂಚಣಿದಾರರು ಅಥವಾ ಯಾವುದಾದ್ರೂ ಸೇವೆ, ಯಾವುದು ಇಲ್ಲ ಅಂಥೇಳಿ ಆಯ್ಕೆ ಮಾಡಿದ್ದೀನಿ. ಮತ್ತು ಇವ್ರು ಮಾಡ್ತಾ ಇರ್ತಕ್ಕಂಥ ಉದ್ಯೋಗ ಯಾವುದು ಅಂಥೇಳಿದೆ. ನಾನು ಗಣಿಗೆ ಉದಾಹರಣೆಗೆ ಇಲ್ಲಿ ಬೀಗ ರಿಪೇರಿ ಮಾಡೋರು ಅಂತ ಆಯ್ಕೆ ಮಾಡ್ತೀನಿ. ಮನೆಯ ಸದಸ್ಯರು ಅದೇ ಕೆಲಸವನ್ನು ಮಾಡ್ತಾಯಿದ್ರ. ಮತ್ತು ಮುಂದುವರೆದು ನೋಡ್ರಿ, ಇಲ್ಲಿ ಕುಲಕಸುಬು ಯಾವುದು ಅಂತೇಳಿ ಕೇಳುತ್ತೆ. ಕುಲಕಸುಬು ಯಾವುದು ಅಂಥೇಳಿ ಹಾಕಿ ಕೇಳಿ ಅವರಿಗೆ ಹಾಕಿ, ಯಾವುದು ಇಲ್ಲ ಅಂತಂದರೆ ಆಯ್ಕೆಯನ್ನು ಕೂಡ ಇದೆ. ನಾನು ನಿಮಗೆ ಯಾವುದು ಇಲ್ಲ ಅನ್ನೋ ಆಯ್ಕೆಯನ್ನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಮುಂದಿನ ಮಾಹಿತಿಯ ಬಗ್ಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ. ಕುಟುಂಬದ ತೆರಿಗೆ ಪಾವತಿದಾರರೇ ಇಲ್ಲ. ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ? ಇಲ್ಲ. ಹೌದು ಹೌದು ಅಂತೇಳಿ ಮಾಹಿತಿಯನ್ನು ಕೇಳಿ ಅಲ್ಲಿ ತುಂಬ್ತಾ ಹೋಗ್ರಿ. ರಾಜಕೀಯವಾಗಿ ಯಾವುದಾದ್ರೂ ಜನಪ್ರತಿನಿಧಿ ಅಥವಾ ಪದಾಧಿಕಾರದಲ್ಲಿ ಇವರು ಇದ್ದರೆ, ಪದಾಧಿಕಾರಿಗಳಾಗಿದ್ದರೆ ಆ ಮಾಹಿತಿಯನ್ನು ಕೇಳಿ ಅಂಥೇಳಿ ನಾನು ಇವನ್ನೆಲ್ಲವಕ್ಕೂ ನನ್ನಂತಲೇ ಕೊಡ್ತಾ ಇದ್ದೀನಿ. ನೀವು ಸೂಕ್ತವಾದ ಮಾಹಿತಿಯನ್ನು ಕೇಳಿ ಅಲ್ಲಿ ತುಂಬಿ. ಅದ್ರ ಜೊತೆಗೆ ನಿಗಮ ಮಂಡಳಿ ಅಥವಾ ಸಹಕಾರಿ ಸಂಘಗಳಲ್ಲಿ ಪದಾಧಿಕಾರಿಗಳಾಗಿದ್ದಾರಾ ಅಂಥೇಳಿ, ಇಲ್ಲ ಅನ್ನೋದನ್ನು ನಾನು ಆಯ್ಕೆ ಮಾಡ್ತಾ ಇದ್ದೀನಿ. ಮುಂದುವರೆದು ನೋಡ್ರಿ, ಕುಟುಂಬ ಹೊಂದಿರುವ ಒಟ್ಟು ಜಮೀನು ಅಂಥೇಳಿದೆ. ಕುಟುಂಬ ಹೊಂದಿದ್ದೀರಾ? ಹೌದು ಅಂತ ಹಾಕ್ತೀನಿ. ಖುಷ್ಕಿ ಭೂಮಿ ಇದೆ. ಖುಷ್ಕಿ ಭೂಮಿ ಇದು ಯಾವ ವಿಧದಿಂದ ಅವ್ರಿಗೆ ಬಂದಿದೆ, ಪಿತ್ರಾರ್ಜಿತ, ಖರೀದಿ, ದಾನ, ವಿಲ್ ಅಂತೇಳಿದೆ. ನಾನು ಪಿತ್ರಾರ್ಜಿತ ಅಂತ ಕೊಡ್ತೀನಿ. ಒಂದು ಎಕರೆ ಇಲ್ಲಿ ಸೆಂಟ್ಸ್ಗಳಲ್ಲಿ ಇರೋದ್ರಿಂದ ಸೆಂಟ್ಸ್ಗಳನ್ನು ಹಾಕೋಣ. ಇಲ್ಲಿ ಒಂದು ಎಕರೆ ಎರಡು ಸೆಂಟ್ಸ್ ಅಂತ ಕೊಟ್ಟಿದ್ದೀನಿ. ನೀರಾವರಿ ವಿಧ ಅಂತೇಳಿದೆ, ನಾನು ಇದನ್ನು ಮಳೆಯಾಶ್ರಿತ ಅಂತ ಮಾಡ್ತೀನಿ. ನೆಕ್ಸ್ಟ್ ಮುಂದುವರೆದು ತರಿ, ಗಾರ್ಡನ್ ಮತ್ತು ಪ್ಲಾಂಟೇಷನ್ ಅಂತೇಳಿ ಇದ್ದಾವೆ, ಇವುಗಳನ್ನೆಲ್ಲ ಆಯ್ಕೆ ಮಾಡೋದು ಬೇಕಿಲ್ಲ. ಮತ್ತು ಕುಟುಂಬದ ಸಾಲ, ಈಗ ಉದಾಹರಣೆಗೆ ನಾನು ಬೆಳೆ ಸಾಲ ಅಂತ ನಮೂದು ಮಾಡ್ತೀನಿ. ಸಾಲದ ಮೂಲ ಅಂತೇಳಿದೆ, ಸಹಕಾರ ಸಂಘ ಅಂತ ಹಾಕ್ತೀನಿ. ಮತ್ತು ಇಲ್ಲಿ ಒಂದು ಎಕರೆ ಎರಡು ಸೆಂಟ್ಸ್ ಅಂಥೇಳಿ ಇದನ್ನು ನಮೂದಿ ಮಾಡ್ತಾ ಹೋಗ್ತೀನಿ. ಮುಂದುವರೆದು ಕುಟುಂಬ ಹೊಂದಿರುವ ಜಾನುವಾರು ಅಂಥೇಳಿದೆ. ಇಲ್ಲಿ ಜಾನುವಾರುಗಳನ್ನು ಕೊಟ್ಟಾಗ ಇಲ್ಲಿ ಸೆಲೆಕ್ಟ್ ಆಪ್ಷನನ್ನು ಕೊಟ್ಟಾಗ ಎತ್ತು, ಎಮ್ಮೆ, ಕುರಿ, ಆಡು, ಮೇಕೆ, ಕೋಳಿ ಅಂತೇಳಿ ಭಾಳಷ್ಟು ಆಯ್ಕೆಗಳು ಬರ್ತವೆ. ಅವರು ನಾನು ಎತ್ತುಗಳನ್ನು ಆಯ್ಕೆ ಮಾಡ್ತೀನಿ, ಉದಾಹರಣೆಗೆ ಎರಡು ಅಂಥೇಳಿ, ಇಲ್ಲ ಕೋಳಿಯನ್ನು ಎರಡು ಅಂತೇಳಿ ಮಾಡಿ ಇದನ್ನು ಸೇವ್ ಕೊಟ್ಟ ತಕ್ಷಣ ಅಲ್ಲಿ ಮಾಹಿತಿ ಅದು ತೆಗೆದುಕೊಳ್ಳುತ್ತೆ. ಕೃಷಿ ಸಂಬಂಧಿತ ಚಟುವಟಿಕೆಗಳು ಅಂಥೇಳಿದೆ. ಹೈನುಗಾರಿಕೆ, ಕುಳಿ ಸಾ ಕೋಳಿ ಸಾಕಾಣಿಕೆ ಇವೆಲ್ಲ ಯಾವುದೂ ಇಲ್ಲ ಅಂಥೇಳಿ ನಾನು ಆಯ್ಕೆ ಮಾಡ್ತೀನಿ. ಸ್ಪೆಸಿಫಿಕ್ಸ ಈ ಥರ ಯಾವುದಾದ್ರೂ ಇದ್ದರೆ ಅದನ್ನು ತುಂಬಿ ಅಂತ ತೋರಿಸುತ್ತೆ. ವಾಸಕ್ಕಿರ್ತಕ್ಕಂಥ ಮನೆ ಮುಂದುವರೆದು ಎಷ್ಟಿದ್ದಾವೆ ಅನ್ನೋ ಆಪ್ಷನ್ ಕೂಡ ಕೌಂಟಲ್ಲಿ ಕೇಳುತ್ತೆ. ಈಗ ದ್ವಿಚಕ್ರ ವಾಹನ ಒಂದಿದೆ, ಅದ್ರ ಜೊತೆಗೆ ಮನೆಯಲ್ಲಿ ಟಿ ವಿ ಒಂದಿದೆ, ಟೆಲಿಫೋನ್ ಅಥವಾ ಮೊಬೈಲ್ಗಳು ಎರಡಿದ್ದಾವೆ ಅಂತ ಹಾಕ್ತೀನಿ. ನೀವು ಅಲ್ಲಿ ಮನೆ ಸದಸ್ಯರನ್ನು ಕೇಳಿ ಎಷ್ಟಿದ್ದಾವೆ ಅಂತೇಳಿ ಆ ಮಾಹಿತಿಯನ್ನು ತುಂಬಬೇಕಾಗುತ್ತೆ. ಸರ್ಕಾರದಿಂದ ಪಡೆದ ಸವಲತ್ತುಗಳು ಅಂಥೇಳಿದೆ. ಭಾಳಷ್ಟು ಯೋಜನೆಗಳಿದ್ದಾವೆ. ಗಂಗಾ ಕಲ್ಯಾಣದಿಂದ ಹಿಡಿದು ಅಂಗವಿಕಲ ವೇತನ, ಕಿಸಾನ್ ಕ್ರೆಡಿಟ್ ಕಾರ್ಡು, ಭಾಗ್ಯಲಕ್ಷ್ಮಿ ಯೋಜನೆ, ಆರೋಗ್ಯ ವಿಮೆ ಅಂಥೇಳಿ ಇದರಲ್ಲಿ ಯಾವುದಾದ್ರೂ ಒಂದು ಆಯ್ಕೆಯನ್ನು ತುಂಬೋಕೆ ಅವಕಾಶ ಇದೆ ಇಲ್ಲಿ. ಹಾಗಾಗಿ ನಾನು ಈಗ ಗೃಹಲಕ್ಷ್ಮಿ ಅನ್ನೋ ಯೋಜನೆಯನ್ನು ಕೊಡ್ತೀನಿ. ನೆಲೆಸಿರುವಂಥ ಸ್ಥಳ ಯಾವುದು ಅಂತ ಕೇಳುತ್ತೆ. ನಗರ ಪ್ರದೇಶನ, ಗ್ರಾಮೀಣ ಭಾಗನ ಅಂತೇಳಿ ನಾನು ಗ್ರಾಮೀಣ ಭಾಗವನ್ನು ಆಯ್ಕೆ ಮಾಡ್ತೀನಿ. ಕುಡಿಯುವ ನೀರಿನ ಮೂಲ ಕೊಳವೆ. ಮತ್ತು ವಾಸಿಸ್ತಕ್ಕಂಥ ಮನೆ ಯಾವುದು, ಪಕ್ಕ ಮನೆ, ಕಚ್ಚಾ ಮನೆ, ಗುಡಿಸಲು ಅಂತ ಹೇಳಿದೆ. ಪಕ್ಕ ಮನೆಯನ್ನು ಹಾಕಿ ಆಯ್ಕೆ ಮಾಡ್ತೀನಿ. ಮನೆಗೆ ಬಳಸ್ತಕ್ಕಂಥ ಇಂಧನದ ಮೂಲ ಎಲ್ ಪಿ ಜಿ ಅಂತ ಹಾಕ್ತೀನಿ. ಮಾಲೀಕತ್ವದ ಸದಸ್ಯತ್ವ ಅಂತೇಳಿ ಸ್ವಂತ ಮನೆ ಅಂತ ಹಾಕ್ತೀನಿ. ನಿವೇಶನ ಹೊಂದಿದ್ದೀರಾ? ಇಲ್ಲ. ಶೌಚಾಲಯ ವ್ಯವಸ್ಥೆ ಮನೆಯ ಒಳಗಡೆ, ದೀಪ, ವಿದ್ಯುತ್ ಯಾವುದಾದ್ರೂ ತಾರತಮ್ಯಕ್ಕೆ ಒಳಗಾಗಿದ್ದರೆ ಅಂತ ಭಾಳಷ್ಟು ಆಯ್ಕೆಗಳಿದ್ದಾವೆ. ಇದನ್ನು ಕೇಳಿ ಮನೆ ಸದಸ್ಯರಿಗೆ ನೀವು ಆಯ್ಕೆಯನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟು, ನಿಮ್ಮ ಕುಟುಂಬದ ಯಾವುದಾದ್ರೂ ಸಂಸ್ಥೆ ಸಂಘಟನೆಗಳನ್ನು ಸ್ಥಾಪಿಸಿದೆಯೇ ಅಂಥೇಳಿದೆ. ಯಾವುದಾದ್ರೂ ಇದ್ದರೆ ಕೇಳಿ, ಇಲ್ಲಾಂದರೆ ಯಾವುದೂ ಇಲ್ಲ ಅಂದರೆ ಯಾವುದಿಲ್ಲ ಆಯ್ಕೆ ಮಾಡಿ ನಾವು ಮುಂದುವರೆದು ಮುಂದಿನ ಭಾಗಕ್ಕೆ ಹೋಗಬೇಕಾಗುತ್ತೆ. ಇಲ್ಲಿಗೆ ಅವರಿಗೆ ಕೇಳ್ತಕ್ಕಂಥ ಪ್ರಶ್ನೋತ್ತರಗಳು ಮುಗಿಯುತ್ತೆ. ಸಬ್ಮಿಟ್ ಆಯ್ಕೆಯನ್ನು ಕೇಳುತ್ತೆ, ಕಂಟಿನ್ಯೂವನ್ನು ಕೊಡಿ. ನೀವು ತುಂಬಿರ್ತಕ್ಕಂಥ ಮಾಹಿತಿ ಸದಸ್ಯರವಾರು ಎಲ್ಲ ಮಾಹಿತಿಗಳು ಮತ್ತೊಮ್ಮೆ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಇದನ್ನೆಲ್ಲವನ್ನು ತುಂಬಿ ನಾವು ಇಲ್ಲಿ ಸಬ್ಮಿಟನ್ನು ಕೊಟ್ಟಾಗ ಜನ್ರೇಟ್ ಆಗಿರ್ತಕ್ಕಂಥ ನಂಬರ್ ಬರುತ್ತೆ. ಆ ನಂಬರ್ ಮತ್ತು ಅವರ ಸ್ಪೆಸಿಫಿಕ್ ಸಿಗ್ನೇಚರನ್ನು ಪಡೆದು ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇದಿಷ್ಟು ಮಾಡಿದ್ರೆ ಒಂದು ಕುಟುಂಬದ ಸದಸ್ಯರ ಒಂದು ಕುಟುಂಬದ ಸಮೀಕ್ಷೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಸುಮಾರು ಒಂದು ಕುಟುಂಬ ಸದಸ್ಯರ ಸಮೀಕ್ಷೆ ಮಾಡೋದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳು ಕೂಡ ಇಲ್ಲಿ ಆಗಬಹುದು.
ತಾವೆಲ್ಲರೂ ಕೂಡ ಈ ಮಾಹಿತಿ ತಮಗೆ ಅನುಕೂಲ ಆಗಿದೆ ಅಂತೇಳಿ ಭಾವಿಸ್ತಾ, ಸಮೀಕ್ಷೆಗೆ ಹೋಗ್ತಕ್ಕಂಥ ಎಲ್ಲ ಗಣತಿದಾರರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ತೆ.